ಹೆಡೆಮುರಿ ಕಟ್ಟದಿದ್ರೆ ಇದು ಇನ್ಯಾವತ್ತೂ ಪರಿಹಾರ ಕೇಸ್ ಅಲ್ಲ ಇದು. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ಈ ಸೌಜನ್ಯ ಪರ ಅಂತ ಬರುವಂತಹ ಸಂತೋಷ್ ರಾವ್ ಪರ ಹೋರಾಟಗಾರರೇನಿದ್ದಾರೆ, ಇವ್ರುಗಳು ರಕ್ತ ಬೀಜಾಸುರರು.
ಹ್ಮ್ ಹ್ಮ್
ಇವ್ರಿಗೆ ಒಂದು ಲಾಸ್ಟ್ ಒಂದು ಕಣ ರಕ್ತ ಉಳಿದ್ರಿದೆಯಲ್ಲ, ಅವ್ರು ಅದನ್ನ ಲಕ್ಷ ಲಕ್ಷ ಮಾಡ್ತಾರ ಅವರು.
ಮತ್ತೆ ಹುಡ್ತಾರೆ. ಹ್ಮ್
ನಾವು ಈ ಷಡ್ಯಂತ್ರ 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 ನಾವಲ್ರಿ, ಕರ್ನಾಟಕದ ಡಿ ಸಿ ಎಂ ಹೇಳಿರೋ ಮಾತು ನಮ್ದು ಬಿಟ್ಬಿಡಿ, ನಾವ್ ಹೇಳಿದ್ರೆ ಅದು ಚಿಕ್ಕ ವಿಷಯ ಆಗುತ್ತೆ. ಕರ್ನಾಟಕದ ಡಿ ಸಿ ಎಂ ವಿಧಾನಸೌಧ ಹೊರಗಡೆ ಬಂದು ಹೇಳಿದ್ರು ಇದ್ರಲ್ಲೊಂದು ಷಡ್ಯಂತ್ರ ಇದೆ ಅಂತ. ನಾವು ಅದನ್ನೇ ಇವತ್ತಿನ ತನಕ ನಾವು ಬಡ್ಕೊಂಡು ಬಂದಿದ್ದು. ನೋಡಿ, ಇವರ ಹೋರಾಟ ಸೌಜನ್ಯ ಪರ ಅಥವಾ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಮಾತ್ರ ಇದ್ದಿದ್ರೆ ಇಡೀ ಕರ್ನಾಟಕ, ಇಡೀ ಭಾರತ ಇವ್ರ ಜೊತೆ ನಿಲ್ತಾ ಇತ್ತು. ಇಡೀ ಭಾರತ ಇವ್ರಿಗೆ ಸೌಜನ್ಯ ಅಲ್ಲ ರೀ.
ಹ್ಮ್
ಸೌಜನ್ಯ ನಾನು ಯಾವಾಗ್ಲೂ ಹೇಳ್ತೀನಿ, ಇದೊಂಥರ ಕಾವೇರಿ ಹೋರಾಟ ಇದ್ದಂಗ ಅವ್ರಿಗೆ.
ಹ್ಮ್
ಕರ್ನಾಟಕದ ಹಳೆ ಮೈಸೂರು ಪ್ರಾಂತ್ಯದ ರಾಜಕಾರಣಗಳಿಗೆ ಕಾವೇರಿ ಅದು ಇತ್ಯರ್ಥ ಆಗಬಾರ್ದು ಕಾವೇರಿ ಹೋರಾಟ.
ಹ್ಮ್ ಹ್ಮ್ ಹ್ಮ್
ಹಾಗೆ ತಮಿಳುನಾಡಿನಲ್ಲಿ ಕಾವೇರಿ ನೀರು ಹರಿಯುವಂತಹ ಒಂದು ಹತ್ತಾರು ಜಿಲ್ಲೆಗಳೇನಿದೆ, ಆ ರಾಜಕಾರಣಗಳಿಗೂ ಕಾವೇರಿ ಪರಿಹಾರ ಆಗಬಾರ್ದು. ಯಾಕೆಂತಂದ್ರೆ ಪರಿಹಾರ ಆದ್ರೆ ಕಾವೇರಿ ವಿಚಾರದಲ್ಲಿ ರಾಜಕಾರಣ ಮಾಡಕ್ಕಾಗಲ್ಲ ಇವರು.
ನಿಜ.
ಹಾಗಾಗಿ ಅದಕ್ಕೊಂದು ಶಾಶ್ವತ ಪರಿಹಾರ ಹುಡುಕದೇ ಇಲ್ಲ ಅವರು. ಪ್ರತಿ ಸಲನೂ ಕಾವೇರಿ ನೀರನ್ನ ಉಳಿಸುವ ನಿಟ್ಟಿನಲ್ಲಿ ಅಂತ ಇವ್ರು ಹೇಳ್ತಾರೆ, ಅವರು ಕಾವೇರಿ ನೀರನ್ನ ತರಿಸುವ ನಿಟ್ಟಿನಲ್ಲಿ ಅಂತ ತಮಿಳುನಾಡಿನವರು ವಾದ ಭಾಷಣ ಮಾಡ್ತಾರೆ. ಹಿಂಗೇ ಮಾಡ್ಕೊಂಡು ಹದಿನೈದು ಜಿಲ್ಲೆಗಳ ಎಲೆಕ್ಷನ್ ನಡೆಯುತ್ತೆ. ಸೊ ಹಾಗಾಗಿ ಅದಕ್ಕೊಂದು ಶಾಶ್ವತ ಪರಿಹಾರ ಹುಡುಕದೇ ಇಲ್ಲ. ಹಂಗೇನೆ ಇಲ್ಲೂ ಸಹಿತ ಇವರಿಗೆ ಸೌಜನ್ಯ ಕೇಸ್ನಲ್ಲಿ ಪರಿಹಾರ ಸಿಕ್ಬಿಟ್ರೆ ಅನ್ನೋದೇ ಭಯ ಇವ್ರಿಗೆ. ಒಂದು ಎಂಡ್ ಬೇಡ ಇವರಿಗೆ. ಸೌಜನ್ಯ ಅನ್ನೋ ಒಂದು ಪಾಪ ಆ ಹೆಣ್ಣುಮಗಳು ಹದಿನೇಳು ವರ್ಷ ಇದ್ದಾಗ ಸತ್ತಂತ ಹೆಣ್ಣುಮಗಳು ಇವತ್ತಿದ್ದಿದ್ರೆ ಅವಳಿಗೆ ಮೂವತ್ತು ವರ್ಷ ಮೂವತ್ತು ವರ್ಷ ಅವಳ ಹೆಗಲ ಮೇಲೆ ಗನ್ನಿಟ್ಟು ಅದನ್ನ ಈ ವೀರೇಂದ್ರ ಹೆಗ್ಡೆ ಅವ್ರ ಕಡೆಗೆ ತಿರುಗಿಸಿ ಅವರವರ ಸ್ವಾರ್ಥಕ್ಕೆ ಅದನ್ನ ಬಳಸ್ಕೊಂಡು ಬುಲೆಟ್ ಹೊಡೆದು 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 ಆ ಬುಲೆಟ್ಗಳು ಖಾಲಿ ಆದ್ರೂ ಸಹಿತ ಅದನ್ನು ರೀಫಿಲ್ ಮಾಡ್ಲಿಕ್ಕೆ ಒಂದಿಷ್ಟು ಬೇರೆ ಬೇರೆ ಸಂಸ್ಥೆಗಳು, ಕಮ್ಯುನಿಸ್ಟ್ ಸಂಸ್ಥೆಗಳು, ಆ ಬೇರೆ ಬೇರೆ ಮಿಷನರಿಗಳು, ಆ ಎಲ್ಲಿಂದ ಬರುತ್ತೆ ಇಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ ಹೇಳಿ?
ಹ್ಮ್
ನಾನು ಇವತ್ತಿಗೂ ನೆನಪಿದೆ ನನಗೆ, ಸೌಜನ್ಯ ತಾಯಿ ಕುಸುಮಾವತಿ, I repeat, Soujanya ತಾಯಿ ಕುಸುಮಾವತಿ ಹೇಳಿರೋದು ನಂಗೆ ನೆನಪಿದೆ. ಆಕೆ ಸ್ಕೂಲ್ ಕಾಲೇಜಿಂದ ಬರುವ ಮುಂಚೆ ಹೋಟೆಲ್ ನಲ್ಲಿ ಕೆಲಸ ಮಾಡಿ ಅಲ್ಲಿ ಬರ್ತಿದ್ದ ದುಡ್ಡಲ್ಲಿ ತನ್ನ ತಂಗಿಯರಿಗೆ ತಂದು ಏನೋ ತಿನ್ನಿಸ್ತಾ ಇದ್ಲು, ಕೊಡಿಸ್ತಾ ಇದ್ಲು ಅಂತ.
ಹೌದು.
ಹಾಗಿಂತದ್ದ ಸೌಜನ್ಯ ಹೋದ್ಮೇಲೆ ರೀ ಹೆಂಗ್ರಿ ಬರುತ್ತೆ ನಿಮ್ಗೆ ಅಷ್ಟು ಆಸ್ತಿ ಮಾಡ್ಕೊಳಕ್ ಕಾಸು ಹೆಂಗ್ ಬರುತ್ರಿ? ನಾವು ಕೇಳಿದ್ರೆ ತಪ್ಪ, ನಾವು ತಪ್ಪಾದ್ರೂ ಪರವಾಗಿಲ್ಲ ರೀ, ನಮ್ ಪ್ರಶ್ನೆಗೆ ಉತ್ತರ ಕೊಡಿ ಹೋಗ್ಲಿ, ತಪ್ಪಾದ್ರೂ ಪರವಾಗಿಲ್ಲ ರೀ. ಎಲ್ಲದಕ್ಕೂ ಒಂದ್ ಲಿಮಿಟ್ ಇದೆ, ಎಲ್ಲದನ್ನೂ ಕೇಳಿಸ್ಕೊಳಕ್ ಒಂದ್ ಲಿಮಿಟ್ ಇದೆ. ಏನ್ ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ ಕುತ್ಕೋಬೇಕು ಅಂದ್ರೆ ಏನ್ ಇಲ್ಲಿ ಛಲ ಬರ್ದಿಟ್ಟಿದೀವ ನಾವ್, ಎಲ್ಲ ಹೇಳಿದ್ದೆಲ್ಲ ಕೇಳ್ತೀವಿ ನಾವು ಅಂತ. ಸೌಜನ್ಯನ ಹೆಸರು ಹೇಳ್ಕೊಂಡು ಎಮೋಷನಲ್ ವೇಲಿ ಎಷ್ಟು ದಿನ ಈ ಕರ್ನಾಟಕನ ಅನ್ಯಾಯ ಮಾಡ್ತೀರಾ, ಮೋಸ ಮಾಡ್ತೀರಾ ನೀವು?
ನಿಜ.
ಆಕೆಗೆ ನ್ಯಾಯ ಸಿಗಬೇಕು ಅಂತ ನಾವು ಓದಾಡ್ತಾ ಇದೀವಿ.
ಹೌದು,
ಬನ್ರಿ ನಮ್ ಜೊತೆ ಕೋರ್ಟಿಗೆ, ತಾಕತ್ತಿದ್ರೆ
ನಿಜ.
ಬನ್ರಿ ನಮ್ ಜೊತೆ ಕೋರ್ಟಿಗೆ, ನಾವೇ ಕರ್ಕೊಂಡು ಹೋಗ್ತೀವಿ, ಅದು ಎಷ್ಟು ಖರ್ಚಾಗುತ್ತೆ ನೋಡೇ ಬಿಡೋಣ.
ಕೋರ್ಟ್ಗೆ ಬರಲ್ವಂತೆ, ನ್ಯಾಯ ಕೊಡ್ಸಲ್ವಂತೆ, ರೋಡಲ್ಲಿ ಜಗಳ ಮಾಡ್ತಾರಂತೆ, ಬೀದಿಲಿ ಟಾರ್ಗೆಟ್ ಮಾಡ್ತಾರಂತೆ, ಧರ್ಮಸ್ಥಳದವ್ರು ಬೈತಾರಂತೆ, ಸಿಕ್ ಸಿಕ್ಕಲ್ ಕಣ್ಣೀರ್ ಹಾಕ್ತಾರಂತೆ, ಸೆರಗ್ ಹೊಡ್ತಾರಂತೆ. ಏನ್ ಮೂರ್ಖರ ನಾವು? ಕರ್ನಾಟಕದ ಜನ ಏನ್ ಅನ್ಕೊಂಡಿದಾರೆ ಇವರು?
ಕರೆಕ್ಟ್, ನಿಜ,
ಹದಿಮೂರು ವರ್ಷ ಬೇಕೇನ್ರಿ ನ್ಯಾಯ ಕೊಡ್ಸಕ್ಕೆ? ನಮ್ಮನೆ ನಿಮ್ಮನೆ ಹೆಣ್ಮಕ್ಳಾದ್ರೆ ಬಿಡ್ತೀವ ನಾವು?
ಹೌದು ಹೌದು.